ನಮಸ್ಕಾರ. ಭಾರತದ ಆರ್ಥಿಕತೆಗೆ ಜೀವ ತುಂಬುವುದು ಯಾವುದು ಅಂತ ಯೋಚನೆ ಮಾಡಿದೀರಾ? ಹೌದು, ಅದು ನಮ್ಮ ಸಮುದ್ರ ಬಂದರುಗಳು. ಬನ್ನಿ, ಇವತ್ತು ನಾವು ಭಾರತದ ಪ್ರಮುಖ ಬಂದರುಗಳ ಮೂಲಕ ಒಂದು ಸಣ್ಣ ಪಯಣ ಮಾಡೋಣ. ನಮ್ಮ ದೇಶದ ವ್ಯಾಪಾರದ ಈ ಹೆಬ್ಬಾಗಿಲುಗಳನ್ನ ಒಮ್ಮೆ ನೋಡ್ಕೊಂಡು ಬರೋಣ. ಹಾಗಿದ್ರೆ ಭಾರತದ ಕಡಲ ಶಕ್ತಿಯ ಈ ಹೆಬ್ಬಾಗಿಲುಗಳು ಅಂದ್ರೆ ಯಾವುದು? ನೋಡಿ, ಇವು ಬರೀ ಸಾಮಾನು ಸಾಗಿಸೋ ಜಾಗ ಅಷ್ಟೇ ಅಲ್ಲ, ಬದಲಿಗೆ ನಮ್ಮ ದೇಶದ ಆರ್ಥಿಕತೆ ಮತ್ತು ಸ್ಟ್ರಾಟಜಿಕ್ ಪವರ್ನ ಅಡಿಪಾಯ. ಇಲ್ಲಿಗೆ ಬರೋ ಪ್ರತಿಯೊಂದು ಹಡಗು ಕೂಡ ಬರೀ ಸರಕನ್ನು ಮಾತ್ರ ತರೋದಿಲ್ಲ, ಅದರ ಜೊತೆಗೆ ಹೊಸ ಅವಕಾಶ, ಸಮೃದ್ಧಿಯನ್ನ ಕೂಡ ಹೊತ್ತು ತರುತ್ತೆ. ಸರಿ, ಹಾಗಾದ್ರೆ ನಮ್ಮ ಈ ಪಯಣವನ್ನ ಭಾರತದ ಪಶ್ಚಿಮ ಕರಾವಳಿಯಿಂದಾನೇ ಶುರು ಮಾಡೋಣ. ಅರಬ್ಬಿ ಸಮುದ್ರದ ದಂಡೆಯಲ್ಲಿರೋ ಈ ಬಂದರುಗಳು ಗೊತ್ತಾ, ಶತಮಾನಗಳಿಂದ ವ್ಯಾಪಾರದ ಪ್ರಮುಖ ಕೇಂದ್ರಗಳಾಗಿವೆ. ನಮ್ಮ ಮೊದಲ ಸ್ಟಾಪ್ ಗುಜರಾತ್. ಇಲ್ಲಿರೋದೇ ಭಾರತದ ಅತಿ ದೊಡ್ಡ ಪೋರ್ಟ್ಗಳಲ್ಲಿ ಒಂದಾದ ಕಾಂಡ್ಲಾ ಪೋರ್ಟ್. ಈಗ ಇದಕ್ಕೆ ದೀನ್ ದಯಾಳ್ ಉಪಾಧ್ಯಾಯ ಪೋರ್ಟ್ ಅಂತಾನೂ ಕರೀತಾರೆ. ದೇಶ ವಿಭಜನೆ ಆದ್ಮೇಲೆ ಕರಾಚಿ ಪೋರ್ಟ್ ನಮ್ಮ ಕೈತಪ್ಪಿ ಹೋಯ್ತಲ್ಲ, ಆ ನಷ್ಟವನ್ನು ತುಂಬಕ್ಕೆ ಇದನ್ನ ಡೆವಲಪ್ ಮಾಡಿದ್ರು. ಇವತ್ತು ಇದು ಇಡೀ ಉತ್ತರ ಭಾರತದ ವ್ಯಾಪಾರದ ಮುಖ್ಯ ದ್ವಾರ. ಗುಜರಾತ್ನಿಂದ ಮುಂದೆ ಬಂದರೆ ಸಿಗೋದು ಮಹಾರಾಷ್ಟ್ರ. ಇಲ್ಲಿ ಒಂದು ವಿಶೇಷ ಇದೆ. ಏನಂದ್ರೆ, ಎರಡು ಮೇಜರ್ ಪೋರ್ಟ್ಗಳು ಒಂದಕ್ಕೊಂದು ತುಂಬಾನೇ ಹತ್ರದಲ್ಲಿವೆ. ಎರಡೂ ಕೂಡ ದೇಶದ ವಾಣಿಜ್ಯ ರಾಜಧಾನಿ ಮುಂಬೈಗೆ ಸೇವೆ ಸಲ್ಲಿಸ್ತವೆ.
ಅವು ಯಾವಂದ್ರೆ, ಒಂದು ಮುಂಬೈ ಪೋರ್ಟ್, ಇದು ನಮ್ಮ ದೇಶದ ಆರ್ಥಿಕ ರಾಜಧಾನಿಯ ಹೆಬ್ಬಾಗಿಲು. ಇನ್ನೊಂದು ಮಾಡರ್ನ್ ಆಗಿರೋ ಜವಾಹರ್ಲಾಲ್ ನೆಹರು ಪೋರ್ಟ್ ಅಥವಾ ಶಾರ್ಟ್ ಆಗಿ JNPT. ಈ JNPT ಇದೆಯಲ್ಲ, ಇದು ನಮ್ಮ ದೇಶದ ಅತಿ ದೊಡ್ಡ ಕಂಟೈನರ್ ಪೋರ್ಟ್. ಇವೆರಡೂ ಸೇರಿ ದೇಶದ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಒಂದು ರೀತಿ ಬ್ಯಾಕ್ ಬೋನ್ ಇದ್ದ ಹಾಗೆ.
ಮಹಾರಾಷ್ಟ್ರದಿಂದ ನಮ್ಮ ಪಯಣ ದಕ್ಷಿಣಕ್ಕೆ ಸಾಗುತ್ತೆ. ಈಗ ನಾವು ತಲುಪಿದ್ದು ಗೋವಾ. ಇಲ್ಲಿರೋದೇ ಮರ್ಮಗೋವಾ ಪೋರ್ಟ್. ಇದು ಭಾರತದಿಂದ ಕಬ್ಬಿಣದ ಅದಿರನ್ನ ರಫ್ತು ಮಾಡುವ ಪ್ರಮುಖ ಬಂದರುಗಳಲ್ಲೇ ಒಂದು.
ಹಾಗೆ ಪಶ್ಚಿಮ ಕರಾವಳಿಯಲ್ಲಿ ನಮ್ಮ ಪ್ರಯಾಣದ ಕೊನೆಯ ತಾಣ ಕೇರಳ. ಇಲ್ಲಿರೋದೇ ಅರೇಬಿ ಸಮುದ್ರದ ರಾಣಿ ಅಂತಾನೆ ಫೇಮಸ್ ಆಗಿರೋ ಕೊಚ್ಚಿ ಪೋರ್ಟ್. ಇದು ಇಂಟರ್ನ್ಯಾಷನಲ್ ಶಿಪ್ಪಿಂಗ್ ರೂಟ್ಸ್ಗಳಿಗೆ ತುಂಬಾ ಹತ್ರ ಇರೋದ್ರಿಂದ ಸ್ಟ್ರಾಟಜಿಕಲಿ ತುಂಬಾನೇ ಇಂಪಾರ್ಟೆಂಟ್.
ಸರಿ, ವೆಸ್ಟ್ ಕೋಸ್ಟ್ ಆಯ್ತು. ಈಗ ನಾವು ಪೆನಿನ್ಸುಲಾದ ಇನ್ನೊಂದು ಬದಿಗೆ, ಅಂದ್ರೆ ಭಾರತದ ಪೂರ್ವ ಕರಾವಳಿಗೆ ಹೋಗೋಣ. ಇಲ್ಲಿ ಬಂಗಾಳ ಕೊಲ್ಲಿಯ ತೀರದಲ್ಲಿರುವ ಪೋರ್ಟ್ಗಳು, ಅವುಗಳದ್ದೇ ಆದ ಬೇರೆ ಚಾಲೆಂಜ್ಗಳು, ಬೇರೆ ಅವಕಾಶಗಳಿವೆ.
ಪೂರ್ವ ಕರಾವಳಿಯಲ್ಲಿ ನಮ್ಮ ಮೊದಲ ಸ್ಟಾಪ್ ತಮಿಳ್ನಾಡು. ನೋಡಿ, ಈ ರಾಜ್ಯಕ್ಕೆ ಒಂದು ವಿಶೇಷತೆ ಇದೆ. ಏನದು ಅಂದ್ರೆ, ಇಲ್ಲಿ ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಮೂರು ಮೇಜರ್ ಪೋರ್ಟ್ಗಳಿದೆ.
ಉತ್ತರದಿಂದ ದಕ್ಷಿಣಕ್ಕೆ ಬರೋದಾದ್ರೆ ಮೊದಲು ಎನ್ನೋರ್, ಅಂದ್ರೆ ಕಾಮರಾಜರ್ ಪೋರ್ಟ್, ಆಮೇಲೆ ಚೆನ್ನೈ ಪೋರ್ಟ್, ಮತ್ತೆ ತುತ್ತ ತುದಿಯಲ್ಲಿ ತೂತುಕುಡಿ ಪೋರ್ಟ್. ಈ ಮೂರು ಸೇರಿ ಸೌತ್ ಇಂಡಿಯಾದ ಎಕನಾಮಿಗೆ ದೊಡ್ಡ ಶಕ್ತಿ ತುಂಬ್ತಿವೆ. ಮುಂದೆ ಉತ್ತರಕ್ಕೆ ಆಂಧ್ರಪ್ರದೇಶ್ ಕಡೆ ಹೋಗೋಣ. ಇಲ್ಲಿ ಸಿಗೋದೇ ವಿಶಾಖಪಟ್ಟಣಂ ಪೋರ್ಟ್. ಇದು ಭಾರತದ ತುಂಬಾನೇ ಯುನೀಕ್ ಪೋರ್ಟ್ಗಳಲ್ಲಿ ಒಂದು. ಯಾಕೆ ಅಂತ ಹೇಳ್ತೀನಿ, ಇದರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಮುಂದೆ ಬರುತ್ತೆ, ಕಾಯ್ತಾ ಇರಿ. ಪೂರ್ವ ಕರಾವಳಿಯ ನಮ್ಮ ಜರ್ನಿ ಒಡಿಶಾದಲ್ಲಿ ಮುಂದುವರಿಯುತ್ತೆ. ಇಲ್ಲಿ ನಮಗೆ ಕಾಣಿಸೋದು ಪಾರಾದೀಪ್ ಪೋರ್ಟ್. ಇದರ ವಿಶೇಷತೆ ಏನಂದ್ರೆ, ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಕಟ್ಟಿದ ಮೊದಲ ಮೇಜರ್ ಪೋರ್ಟ್ಗಳಲ್ಲಿ ಇದು ಒಂದಾಗಿದೆ.
ಹೀಗೆ ನಮ್ಮ ಈ ಕರಾವಳಿ ಪಯಣದ ಕೊನೆಗೆ ನಾವು ಬಂದು ತಲುಪೋದು ಪಶ್ಚಿಮ ಬಂಗಾಳಕ್ಕೆ. ಇಲ್ಲಿ ಹುಗ್ಲಿ ನದಿಯ ದಂಡೆಯ ಮೇಲೆ ಐತಿಹಾಸಿಕ ಕೋಲ್ಕತಾ ಪೋರ್ಟ್ ಇದೆ. ಇದಕ್ಕೆ ಡೈಮಂಡ್ ಹಾರ್ಬರ್ ಅಂತಾನೂ ಕರೀತಾರೆ. ಇದು ಭಾರತದ ಏಕೈಕ ಮೇಜರ್ ರಿವರ್ ಪೋರ್ಟ್, ಅಂದ್ರೆ ನದಿಯ ಮೇಲಿರುವ ಬಂದರು.
ಸರಿ, ಈ ಇಡೀ ಜಿಯೋಗ್ರಫಿಕಲ್ ಟೂರ್ ಆಯ್ತಲ್ಲ. ಈಗ ನಾವು ನೋಡಿದ ಪೋರ್ಟ್ಗಳ ಬಗ್ಗೆ ಎರಡು ತುಂಬಾನೇ ಸ್ಪೆಷಲ್ ಆದ, ಇಂಪಾರ್ಟೆಂಟ್ ಆದ ಫ್ಯಾಕ್ಟ್ಸ್ ನೋಡೋಣ. ಇದರಿಂದ ಅವುಗಳ ಮಹತ್ವ ಇನ್ನಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ.
ಮೊದಲಿಗೆ ಕಾರ್ಪೊರೇಟೈಸ್ಡ್ ಪೋರ್ಟ್ ಅಂದ್ರೆ ಏನು? ನಿಗಮೀಕೃತ ಪೋರ್ಟ್ ಅಂತಾನೂ ಹೇಳ್ತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಸರ್ಕಾರಿ ಪೋರ್ಟ್ ಆದ್ರೂ ಇದನ್ನ ಒಂದು ಪ್ರೈವೇಟ್ ಕಂಪನಿ ತರ ಮ್ಯಾನೇಜ್ ಮಾಡ್ತಾರೆ. ಯಾಕೆ ಹೀಗೆ? ಇದರಿಂದ ಪೋರ್ಟ್ನ ಕೆಲಸಗಳು ಇನ್ನೂ ಎಫಿಷಿಯಂಟ್ ಆಗುತ್ತೆ. ಅಷ್ಟೇ ಅಲ್ಲ, ಪ್ರೈವೇಟ್ ಪ್ಲೇಯರ್ಸ್ ಕೂಡ ಬಂದು ಇನ್ವೆಸ್ಟ್ ಮಾಡೋಕೆ, ಆಪರೇಷನ್ಸ್ನಲ್ಲಿ ಭಾಗಿಯಾಗೋಕೆ ಅವಕಾಶ ಸಿಗುತ್ತೆ. ಹಾಗಾದ್ರೆ ಈ ವಿಷಯ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ತಮಿಳುನಾಡಿನ ಎನ್ನೋರ್ ಅಂದ್ರೆ ಕಾಮರಾಜರ್ ಪೋರ್ಟ್ ಇದೆಯಲ್ಲ, ಅದೇ ಭಾರತದ ಮೊದಲ ಮೇಜರ್ ಕಾರ್ಪೊರೇಟೈಸ್ಡ್ ಪೋರ್ಟ್ ಅನ್ನೋ ಹೆಗ್ಗಳಿಕೆ ಪಡೆದಿದೆ. ಇದು ಪೋರ್ಟ್ ಮ್ಯಾನೇಜ್ಮೆಂಟಲ್ಲಿ ಒಂದು ಹೊಸ ಟ್ರೆಂಡನ್ನೇ ಶುರು ಮಾಡ್ತು. ಇನ್ನೊಂದು ಸೂಪರ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೆನ್ಪಿದ್ಯಾ? ವಿಶಾಖಪಟ್ಟಣಂ ಬಗ್ಗೆ ಹೇಳಿದ್ದೆ. ಆ ಪೋರ್ಟ್ ಇದೆಯಲ್ಲ, ಅದು ನಮ್ಮ ದೇಶದ ಅತಿ ಆಳವಾದ land locked port. Land locked ಅಂದ್ರೆ ಅದರ ಸುತ್ತ ಭೂಮಿ ಇದೆ. ಇದರಿಂದ ಏನಾಗುತ್ತೆ ಅಂದ್ರೆ, ಸಮುದ್ರದ ದೊಡ್ಡ ದೊಡ್ಡ ಅಲೆಗಳಿಂದ, ಚಂಡಮಾರುತಗಳಿಂದ ಇದಕ್ಕೆ ನ್ಯಾಚುರಲ್ ಆಗಿ ಪ್ರೊಟೆಕ್ಷನ್ ಸಿಗುತ್ತೆ. ನೋಡಿ, ಇದೇ ಅದರ ಜಿಯೋಗ್ರಾಫಿಕಲ್ ಸ್ಪೆಷಾಲಿಟಿ ಮತ್ತು ಸ್ಟ್ರಾಟಜಿಕ್ ಪವರ್.
ಸರಿ, ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಈ ಸಮುದ್ರ ಹೆಬ್ಬಾಗಿಲುಗಳ ಮಹತ್ವದ ಬಗ್ಗೆ ಒಂದು ಕೊನೆಯ ಯೋಚನೆ ಮಾಡೋಣ. ನೆನಪಿಡಿ, ಇವು ಕೇವಲ ಮ್ಯಾಪ್ ಮೇಲಿರೋ ಒಂದೊಂದು ಪಾಯಿಂಟ್ಸ್ ಅಲ್ಲ.
ಹಾಗಿದ್ರೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ಈ ಪೋರ್ಟ್ಗಳು ಮುಂದೆ ಭಾರತದ ಎಕನಾಮಿಯನ್ನ ಹೇಗೆ ರೂಪಿಸಲಿವೆ? ಗ್ಲೋಬಲ್ ಸಪ್ಲೈ ಚೈನ್ನಲ್ಲಿ ಭಾರತದ ಸ್ಥಾನವನ್ನ ಇನ್ನಷ್ಟು ಗಟ್ಟಿ ಮಾಡೋಕೆ ಇವುಗಳ ಡೆವಲಪ್ಮೆಂಟ್ ನಮ್ಮ ದೇಶದ ಬೆಳವಣಿಗೆಗೆ ಹೇಗೆ ಹೆಲ್ಪ್ ಮಾಡಲಿದೆ? ಇದು ನಾವು ಯೋಚನೆ ಮಾಡಬೇಕಾದ ಒಂದು ದೊಡ್ಡ ಪ್ರಶ್ನೆ.